ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ.
ಸರ್, ಟಾಟಾ ಸುಮೋ ಒಂದು ಗಾಡಿ ಕಳಿಸ್ಬಿಟ್ಟಿದ್ರು.
ಹ್ಞೂ ರೀ, ಟಾಟಾ ಸುಮೋ ಗಾಡಿ ಕೊಡೋದೈತೆ ರೀ.
ಎಷ್ಟು ಮಾಡಲು?
ಅದು ಎರಡು ಸಾವಿರದ ಎಂಟು ರೀ.
ಓನರ್?
ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವ ರೀ.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಯಾವ್ದು ರೀ?
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ ರನ್ನಿಂಗ್ ಎರಡು ಲಕ್ಷ ರೀ.
ಎರಡು ಲಕ್ಷ ಹೊಡಿದೆಯಾ?
ಎರಡು ಲಕ್ಷ ರನ್ನಿಂಗ್ ಐತ್ರಿ.
ಟೈರ್ಗಳನ್ನು?
ಟೈರ್ಗಳು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅದಾವ ನೋಡಿರಿ, ನಾಲ್ಕು ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಐತ್ರಿ, ಡೇ ಇಂಜಿನ್ ಐತ್ರಿ.
ಡಿ ಇಂಜಿನ್ ಬರ್ತದೆ ಅದು?
ಹ್ಞೂ ರೀ, ಪವರ್ ಸ್ಟೇರಿಂಗ್ ರೀ, ಪವರ್ ವಿಂಡೋ.
ಹ್ಞೂ, Power steering, power window.
ಹ್ಞೂ, ಮ್ಯಾಗ್ ವೀಲ್ ಐತ್ರಿ.
ಹ್ಞೂ.
ಹಂಗೆಲ್ಲ ಐತ್ರಿ.
ಎಷ್ಟು ಸೀಟರ್ ಗಾಡಿ?
Insurance ten seater nine plus one ರೀ.
ನೈನ್ ಪ್ಲಸ್ ಟೆನ್ ಸೀಟರಾ?
ಹ್ಞೂ ರೀ.
ವೈಟ್ ಬರ್ತಾನೆ ಗಾಡಿ?
ಇದು ಬ್ಲ್ಯಾಕ್ ಕಲರ್ ರೀ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಇದು ಹದಿಮೂರು ಹದಿನಾಲ್ಕು ರೀ.
ಹದಿಮೂರಿಂದ ಹದಿನಾಲ್ಕು.
ಹ್ಞೂ ರೀ.
ಏನು ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏ ಹಂಗೇನಿಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ, ಕಟ್ಕೋಳು.
ಕಟ್ಕೊಳ್ಳೋತನ?
ಹ್ಞೂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಐತ್ರಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಇದು ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತು.
ಹ್ಞೂ ರೀ.
ಮಾಡಲ್ ಎಷ್ಟಂದ್ರೆ?
ಎಂಟು ರೀ.
ಎರಡು ಸಾವಿರದ ಎಂಟು. ಓನರು?
ನಾಲ್ಕನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ಹ್ಞೂ, ರನ್ನಿಂಗ್ ಅದಾವ ರೀ.
ಎರಡು ಲಕ್ಷದ
ನಾ ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ನೋಡ್ರಿ, ಒಂದು ಹತ್ತು ಹೆಚ್ಚು ಕಡಿಮೆ ಮಾಡೋಣ ರೀ.
ಒಂದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೀವಿ ರೀ.
ಒಂದು ಎರಡು ಹತ್ತು ಕೊಡ್ತೀರಾ?
ಹ್ಞೂ ಸರ್.
ಎರಡು ಸಾವಿರದ ಏಟ್ ಮಾಡಲು.
ಎಂಟು ರೀ.
ಟೆನ್ ಸೀಟರ್ ತಾನೆ ಗಾಡಿ?
ಹ್ಞೂ ರೀ.
ಎರಡು ಲಕ್ಷ ಹತ್ತು ಸಾವಿರ ಫೈನಲಾ?
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
Thank you.